ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳ್ರಿ ಸರ್.
ಸರ್, ಟಾಟಾ ಎಸಿ ಗಾಡಿ ಹಾಕಿದ್ರಲ್ಲ?
ಹೌದು ರೀ.
ಯಾವ್ದು ಐತ್ರಿ ಸರ್? ಗೋಲ್ಡ್ ಐತೆ, ಎಚ್ ಡಿ ಐತ್ರಿ ಇದು?
ಇದು ಗೋಲ್ಡ್ ನೋಡಿರಿ.
ಗೋಲ್ಡ್ ಐತ್ರಿ?
ಹೌದು ರೀ.
ಓಕೆ ಸರ್, ಏನೈತ್ರಿ ಮಾಡಲ್ಲ?
ಮಾಡಲ್ ಹದಿನೆಂಟು ರೀ.
ಹದಿನೆಂಟು ಮಾಡಲ್ ರೀ?
ಹೌದು ರೀ.
ಓಕೆ, ಓನರ್ ಎಷ್ಟಾಗಿರಿ?
ಓನರ್ ಅದು ನೋಡಮ್ ತರ್ರಿ, ಒಂದು ನಿಮಿಷ ಸರ್.
ಹಾಂ.
ಮೂರನೇ ಓನರ್ ನೋಡಿರಿ ನಾವು, ಎರಡನೇ ಮೂರನೇ ಓನರ್ ಸರ್ ನಾನು.
ಓಕೆ, ತೊಗೊಳೋರು ನಾಲ್ಕನೇ ಓನರು.
ಹ್ಞೂ, ನಾಲ್ಕನೇ ಓನರ್ ಅದು.
ಓಕೆ ಸರ್, ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ?
ರನ್ನಿಂಗ್ ಏನು ಗಾಡಿ ಜಾಸ್ತಿ ಓಡಿಲ್ಲ ರೀ ಅದು, ಹಾಕೀನಿ ರೀ ಫೋಟೋದಾಗ.
ಹಾಂ ಹಾಂ.
ಎಂಬತ್ತು ಸಾವಿರ ಚಿಲ್ಲರೆ ಓಡಿರ್ಬೇಕು ರೀ ಅದು.
ಓಕೆ, ಮೀಟ್ರ್ ಚಲೋ ಐತಲ್ಲ ರೀ?
ಹಾಂ, ಮೀಟ್ರ್ ಚಲೋ ಐತ್ರಿ.
Okay sir.
ನಾ ತಗಂಡಾಗ ಎಪ್ಪತ್ತು ಸಾವಿರ ಓಡಿತ್ತು ರೀ ಅದು.
ಹ್ಞೂ ಹ್ಞೂ ಹ್ಞೂ.
ಎಪ್ಪತ್ತೆರಡು ಸಾವಿರ ಓಡಿತ್ತು. ನಾನು ತಗಂದ ಮೇಲೆ ಅದು ಮ್ಯಾಗಳ ಚಿಲ್ಲರೆ ಓಡೈತೆ ನೋಡಿರಿ, ಎಂಬತ್ತು ಸಾವಿರ ಎಂಟು ಸಾವಿರನೂ ಓಡಿರ್ಬೇಕು ರೀ ನಾನು ತಗಂದಾಗ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ?
ಹಾಂ, ರನ್ನಿಂಗ್. ಅವು ಎಫ್ ಸಿ ಇನ್ಸೂರೆನ್ಸ್ ಡ್ಯೂ ಅದಾವೆ ರೀ ಅವು.
ಹಾಂ ರೀ.
ಮತ್ತು ಅವ್ರು ತಗೊಳೋರು ಹಾಕ್ಯಬೇಕು.
ತೊಗೊಳೋದೆ ಕಟ್ಕೋಬೇಕು ರೀ?
ಹಾಂ.
ಓಕೆ ಸರ್, ಟೈರ್ ಕಂಡೀಷನ್ ಹೆಂಗೈತೆ ರೀ?
ಗಾಡಿ ಮಾತ್ರ ತಗೊಳೋರು ಬಂದು ಬೇಕಾದ್ರೆ ಮೆಕ್ಯಾನಿಕ್ನ ಕರ್ಕೊಂಬಂದು ತಗೊಂಡು ತೋರ್ಸ್ಯಂಗೆ ತಗೊಂಡು ಹೋಗಲ್ರಿ, ಅದಕ್ಕೇನಿಲ್ಲ.
ಹಾಂ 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 ಟೈರ್ ಕಂಡೀಷನ್ ಹೆಂಗೈತೆ ರೀ ಸರ್ ಇದು?
ಟೈರ್ ರೀ?
ಹಾಂ ರೀ.
ಟೈರು ಇನ್ನೂ ಒಂದು ಎಪ್ಪತ್ತು ಪರ್ಸೆಂಟ್ ಅದ ನೋಡಿರಿ.
ಸ್ಟೆಪ್ನಿ ಐತ್ರಿ?
ಹಾಂ, ಸ್ಟೆಪ್ನಿ ಐತ್ರಿ. ಅಂದ್ರೆ ಸ್ಟೆಪ್ನಿ ಸೆಕೆಂಡ್ ಹ್ಯಾಂಡ್ ಐತೆ ರೀ ಅದು, ಹಳೇದು ಗಾಡಿ ಗೂಟ ತಗೊಂಡದ್ದು.
ಹ್ಞೂ ಹ್ಞೂ ಹ್ಞೂ.
ನಮ್ಮ ತಕ್ಕ ಬಂದ್ಮೇಲೆ ನಾಲ್ಕಕ್ಕೆ ನಾಲ್ಕು ಸೀಲ್ ಟೈರ್ ಹಾಕ್ಸಿದ್ನಿ ರೀ ನಾನು.
ಓಕೆ.
ಒಂದು ಎಂಟು ತಿಂಗ್ಳು ಹೊಡೆದಾಡೈತೆ ರೀ ಗಾಡಿನೂ. ಜಾಸ್ತಿ ಇದಾಗಿಲ್ಲ ರೀ ಅದು. ನಾವು ತೊಗೊಂಬಂದ್ಮೇಲೆ ನಾವು ಹೊಲ್ದೊಳಗೆ ಕೆಲಸ ಇರೋದು ಓಡಿಸಾಡಿಲ್ಲ. ಈಗ ನಮಗೆ ಕೆಲಸ ಇರೋದಕ್ಕೆ ಕೊಟ್ಬಿಡೋಕಂತ.
ಹಾಂ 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 ಇದು ಇಂಜನ್ ಕಂಡೀಷನ್ಸ್ ಎಲ್ಲ ಕರೆಕ್ಟ್ ಐತಲ್ಲ ರೀ ಸರ್?
ಹಾಂ, ಇಂಜಿನ್ ಕರೆಕ್ಟ್ ಐತ್ರಿ. ಏನು ಇಂಜಿನ್ ಏನು ಇದಿಲ್ಲ.
ಓಕೆ, ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸು, ಟಿಂಕ್ರಿಂಗ್ ಕೆಲಸ ಏನಿಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ರೀ.
ಹೆಂಗೆ ಹತ್ತಿರೋದಾಗಿರ್ಬೋದು, ಈ ಥರ ಏನೂ ಇಲ್ಲ ರೀ?
ಏನಿಲ್ಲ ರೀ. ಇದನ್ನ ಓಪನ್ ಮಾಡು.
ಓಕೆ ಸರ್, ಮೈಲೇಜ್ ಏನು ಕೊಡ್ತೈತೆ ಸರ್ ನಿಮ್ಮ ಕೈಯಾಗ ಇದು?
ಮೈಲೇಜ್ ನಾನು ಚೆಕ್ ಮಾಡಿಲ್ಲ ರೀ ಸರ್ ಅದನ್ನ.
ಹ್ಞೂ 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 ಹೌದ್ರಾ?
ನಾವು ಹೊಲ್ದ ಕೆಲಸ ಇರೋದಕ್ಕೆ ನಮ್ಗೆ ಆಳು ಬಿಡಕ್ಕಂತ ತಗೊಂಡಿದ್ದು ನಾನು.
ಹ್ಞೂ ಹ್ಞೂ
ಈಗ ಅವು ಆಳಿಗೇನು ಹಾಂ.
ಓಕೆ ಸರ್, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿರಿ?
ಏನು ಸರ, ಮ್ಯೂಜಿಕ್ ಏನಿಲ್ಲ ರೀ.
ಏನಿಲ್ಲ ರೀ. ಸೀಟ್ ಕವರ್ಸ್ ಎಲ್ಲ ಕರೆಕ್ಟ್ ಐತಲ್ಲ ರೀ?
ಹಾಂ, ಕರೆಕ್ಟ್ ಐತ್ರಿ ಎಲ್ಲ ಅದು.
ಓಕೆ, ಇವಾಗ ಲೋನ್ದಾಗ ಐತೇನು ಫುಲ್ ಕ್ಯಾಶ್ದಾಗ ಐತ್ರಿ ಸರ್ ಇದು?
ಇದು ಒಂದು ಅರವತ್ತು ಲೋನ್ ಮಾಡ್ಕೊಂಡಿದ್ದೀನಿ ರೀ ಸರ್ ನಾನು.
ಹಾಂ ರೀ.
ಈಗ ಒಂದು ಹನ್ನೆರಡು ಹದಿಮೂರು ಕಂತು ಹಾಕೀನಿ ನಾನು ಆಗಲೇ.
ಹಾಂ ಹಾಂ ಹಾಂ.
ಈಗೇನು ತಗೊಳೋರು ಕ್ಯಾಶ್ ಕೊಟ್ರೆ ನಾನು ಅದನ್ನ ಕ್ಲಿಯರ್ ಮಾಡಿ ಕೊಡ್ತೀನಿ.
ಇವಾಗ ಕ್ಲಿಯರ್ ಮಾಡೇ ಕೊಡ್ತೀರಿ?
ಹೌದು ರೀ.
ಓಕೆ, ಏನು ಹೇಳತ್ತೀರಿ ಸರ್ ರೇಟ್ ಇದಕ್ಕೆ?
ಇದು ಒಂದು ಮೂರು ಹತ್ತು, ಮೂರು ಹದಿನೈದು ಬಂದ್ರೆ ಬಿಡ್ತೀವಿ ಸರ್.
ಮೂರು ಹತ್ತು, ಮೂರು ಹದಿನೈದು ರೀ. ಎರಡರ ಒಂದು ಯಾವ್ದು ರೀ ಸರ್, ಮೂರು ಹತ್ತಕ್ಕೆ ರೀ?
ಹಾಂ, ಒಂದು ಮೂರು ಹತ್ತು ಬಂದ್ರೆ ಬಿಡ್ತೀನಿ ನೋಡಿರಿ. ಹೆಚ್ಚು ಕಮ್ಮಿ ಮೂರು ಹತ್ತು ಆದ್ರೆ ಬಿಡ್ತೀನಿ ನೋಡಿರಿ.
ಓಕೆ, ಕೊಡೋ ರೇಟ್ ಏನು ರೀ ಸರ್, ಫೈನಲ್ ರೇಟ್? ಯಾಕಂದ್ರೆ ನಮ್ಮ ಕಡೆಯಿಂದ ಬಂದವ್ರಿಗೆ.
ನಿಮ್ಮ ಕಡ್ಲಿಂದ ಬಂದ್ರೆ ಒಂದು ಮೂರಕ್ಕೆ ಬಿಟ್ಟು ಬಿಡ್ತೀನಿ ಸರ್, ಮತ್ತೆ ನಾವು.
ಮೂರು ಲಕ್ಷಕ್ಕೆ ಬಿಟ್ಟಿರ್ತೀರಿ?
ಹೌದು ರೀ.
ಓಕೆ ಸರ್, ಯಾಕಂದ್ರೆ ರೀ ಎಫ್ ಸಿ ಇನ್ಸೂರೆನ್ಸ್ ತೊಗೊಳೋರೆ ಕಟ್ಕೋಬೇಕಾಗ್ತೈತೆ ರೀ, ನೀವು ಹೇಳಿರಿ ಈಗ.
ಹೌದು ರೀ, ಅವ್ರ ಹತ್ರ ಕಟ್ಕ್ಯಬೇಕು ರೀ.
ಹಾಂ ರೀ, ಮೂರು ಲಕ್ಷ ಅಂದ್ರೆ ವಜ್ಜೆ ಆಗ್ತೈತೆ ರೀ ಸರ್.
ನೋಡಿರಿ ಸರ್, ನೋಡಿ ಮತ್ತೆ.
ಒಂದು ಫೈನಲ್ ರೇಟ್, ಯಾಕಂದರೆ ನಿಮ್ಮದು ಗಾಡಿ ಸೇಲ್ ಆಗಿರಬೇಕು, ತೊಗೊಳೋರ್ಗೆ ಒಂದು ಅನುಕೂಲ ಆಗಿರಬೇಕು, ನಿಮ್ಮದು ಹೋಗಿದ್ದಕ್ಕೂ ಒಂದು ನಿಮಗೂ ಒಂದು ಅನುಕೂಲ ಆಗಿರಬೇಕು.
ಹೌದು ರೀ, ಹೌದು.
ಹ್ಞೂ, ಆ ಥರ ಒಂದು ರೇಟ್ ಹೇಳಿಬಿಡ್ರಿ, ಮಾಡಿಬಿಡಮ ರೀ.
ಹ್ಞೂ, ಆ ಥರ ಅಂದ್ರೆ ಮತ್ತೆ ಆದ್ರೆ ಒಂದು ಇನ್ನೊಂದು ಐದು ಸಾವಿರ ಕಮ್ಮಿ ಮಾಡೋಣ ತಗೋರಿ. ಮೂರಕ್ಕೆ ಒಂದು ಐದು ಸಾವಿರ ಕಮ್ಮಿ ಮಾಡೋಣ, ಮತ್ತೆ ಏನು ಮಾಡ್ತಿ ಈಗ ನಾವು? ಯಾಕಂದ್ರೆ ನಮ್ಮ ತಕ್ ಬಂದ್ಮೇಲೆ ನಾಲ್ಕಕ್ಕೆ ನಾಲ್ಕು ಸೀಲ್ ಟೈರ್ ಹಾಕ್ಸಿ, ಬ್ಯಾಟ್ರಿ ಹಾಕ್ಸ್ಕೊಂಡೀನಿ. ನಾವು ಗಾಡಿನ ಜಾಸ್ತಿ ಓಡಿಸಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಗಾಡಿನ ಎಲ್ಲಿ ರೀ, ಹದಿನೆಂಟ್ರದ್ದು ಅಂದ್ರೂ ಎಂಬತ್ತು ಸಾವಿರ ಓಡೈತೆ ನೋಡಿರಿ, ಎಂಬತ್ತಾರು ಸಾವಿರನೋ ಓಡೈತೆ ರೀ.
how ಹೌದು ಹೌದು ಹಾಂ ಸರಿ.
ಗಾಡಿನ ಜಾಸ್ತಿ ಅವ್ರನ್ನೂ ಓಡಿಸಿಲ್ಲ ಅಂಥದ್ದು ನೋಡಿ ತಗೊಂಡಿದ್ದೀವಿ ನಾವು ಗಾ ಲೇಬರ್ ಹೊಡ್ಯಕ್ಕಂತ. ಈಗ ನಮ್ಗೆ ಲೇಬರ್ ಹೊಡೆಯಲು ಲೇಬರ್ನ ಇಲ್ದೆ ಕೊಡ್ಬೇಕಂತ.
ಹಾಂ, ಕಡಿಮೆ ಓಡಿದೆ ಬಿಡಿ, ನೋಡಿದೆ ನಾನು ಈಗ.
ಹ್ಞೂ, ಹೌದು ರೀ, ಗಾಡಿನೂ ಜಾಸ್ತಿ ಓಡಿಸಿಲ್ಲ ರೀ ಅವರು.
ಓಕೆ, ಎರಡು ತೊಂಬತ್ತು ಕೊಡ್ತೀರಾ?
ಏನು ಸರ?
ಎರಡು ತೊಂಬತ್ತು ಕೊಡ್ತೀರಾ?
ಭಾಳ ಕಮ್ಮಿ ಆಗತ್ತೆ ರೀ ಸರ.
ಓಕೆ, ಎರಡು ತೊಂಬತ್ತೈದಕ್ಕೆ ಕೊಡ್ತೀರಿ?
ಆಯ್ತು ತಗೋರಿ, ಎರಡು ತೊಂಬತ್ತಕ್ಕೆ ತೊಂಬತ್ತೈದು ಕೊಡೋಣಂತೆ. ಅವ್ರದ್ದು ಏನೈತೆ ಅವ್ರ ಎಫ್ ಸಿ ಇನ್ಸೂರೆನ್ಸ್ ಅವ್ರು ಹಾಕ್ಕೊಳ್ಳಕ ನಾವು ಅದು ಕ್ಯಾಶ್ ಎರಡು ತೊಂಬತ್ತೈದು ಕೊಟ್ರೆ ನಾನು ಅದನ್ನ ಇನ್ಸೂರೆನ್ಸ್ ಕ್ಲಿಯರ್ ಮಾಡಿ ಕೊಡ್ತೀನಿ. ಅದು ನಮ್ಮದು ಇದು ಲೋನ್ ಏನೈತೆ ರೀ ಅದು.
ಹ್ಞೂ ಹ್ಞೂ ಓಕೆ ಸರ್, ತಮ್ಮ ಲೊಕೇಶನ್ ರೀ?
ಆಯ್ತು. ನಮ್ಮ ಲೊಕೇಶನ್ ಕೊಪ್ಪಳ ಜಿಲ್ಲೆ ರೀ.
ಹಾಂ ರೀ.
ಕನಕಗಿರಿ ತಾಲೂಕು.
ಹಾಂ ಹಾಂ.
ಊರು ಇಲ್ಲಿ ಗೌರಿಪುರ ಅಂತ ರೀ.
ಗೌರಿಪುರ ಐತ್ರಿ?
ಹೌದು ರೀ.
ಓಕೆ, ಇದೇ ಐತ್ರಿ ಸರ್ ಕಾಂಟ್ಯಾಕ್ಟ್ ನಂಬರ್ ನಿಮ್ಮದು?
ಹಾಂ, ಇದೇ number sir.
Okay sir, update ಮಾಡ್ತೀನಿ ರೀ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿರಿ ಸರ್, ನಮ್ಮ ಕಡೆಯಿಂದ ಬಂದಾಗ ಯಾರು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಆಯ್ತು ತಗೋರಿ, ಎರಡು ತೊಂಬತ್ತೈದಕ್ಕೆ ಬಿಡ್ತೀನಿ ರೀ. ಅವ್ರದ್ದು ಏನೈತೆ ನಿಮ್ಮ ಕಡ್ಲಿಂದ ಬಂದರೆ.
ಓಕೆ ಸರ್, thank you ರೀ.
ಆಯ್ತು ತಗೋರಿ.